ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ತಮಗೂ ಸ್ವಾಗತ.
ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ದೇಶದಲ್ಲಿ ಇವಾಗ ನಾವು ನೋಡ್ತಾ ಇರುವ ಕೆಲವು ಎರಡು ಮುಖ್ಯ ಬೆಳವಣಿಗೆಗಳೆಂದರೆ, ಒಂದು ಜೆ ಎನ್ ಯು ನಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ, ಇನ್ನೊಂದು ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ಮುಸ್ಲಿಂ ಪ್ರಾಧ್ಯಾಪಕ, ಸಂಸ್ಕೃತ ಪ್ರಾಧ್ಯಾಪಕನನ್ನು ನೇಮಿಸಿದ್ರು ಅಂತ ಅಲ್ಲಿನ ಹಿಂದೂ ವಿದ್ಯಾರ್ಥಿಗಳು ಮಾಡ್ತಿರುವ ಪ್ರೊಟೆಸ್ಟ್. ಈ ಎರಡೂ ಪ್ರೊಟೆಸ್ಟ್ಗಳನ್ನ ನೋಡಿಕೊಂಡಾಗ ಸರ್ಕಾರ ಇವುಗಳಲ್ಲಿ ತಳೆದಿರುವ ನಿಲುವು ಅಂದರೆ ಇಲ್ಲಿ ಲಾಠಿ ಚಾರ್ಜ್ ಆಗತ್ತೆ, ಅಲ್ಲಿ ಪ್ರತಿಭಟನಾಕಾರರ ಮೇಲೆ ಏನೂ ಆಗಲ್ಲ. ಇನ್ನೊಂದು ಎನ್ ಆರ್ ಸಿ, ಇವೆಲ್ಲ ಏನನ್ನ ನಮಗೆ ಸೂಚಿಸ್ತಾ ಇವೆ?
ಒಂದು ಗೌಡ್ರೆ, ಬಹಳ ಮುಖ್ಯವಾಗಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ, ಮೋದಿಯವರ ಸರ್ಕಾರ ತಮ್ಮ ಹಿಂದುತ್ವದ ಎಜೆಂಡಾ ಏನಿದೆ ಅದನ್ನು ಬಹಳ ವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಸೊ ಈ ಎಲ್ಲ ಘಟನೆಗಳ ಕೇಂದ್ರ ಬಿಂದು ಕೇಂದ್ರ ಸರ್ಕಾರನ. ನೀವು ಜೆ ಎನ್ ಯು ಪ್ರತಿಭಟನೆ ತಗೊಳ್ಳಿ, ಫೀಸ್ ಹೆಚ್ಚಳ, ಇನ್ನೊಂದು ಜೆ ಎನ್ ಯುವನ್ನು ನಾಶಪಡಿಸುವ ಒಂದು ಯತ್ನಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಿದೆ. ಯಾಕೆಂದರೆ ಸ್ವತಂತ್ರ ಆಲೋಚನೆಯನ್ನು ವಿರೋಧಿಸುತ್ತೆ ಬಿ ಜೆ ಪಿ. ಅವರಿಗೆ ಇತಿಹಾಸ ಅವ್ರು ಹೇಳಿದ್ದನ್ನೇ ಕೇಳುವ ಉರುವಲು ಒಂದು ಸಂಸ್ಕೃತಿ ಅದು, ಉರು ಹೊಡೆಯೋದು ಅಂತ ನಲ್ವ, ಅವರು ಆ ರೀತಿಯ ಸಂಸ್ಕೃತಿಯಿಂದ ಬಂದವರು. ಅಂದರೆ ಇನ್ the sense ವೈದಿಕ ಪರಂಪರೆಯಲ್ಲಿ ಬಾಯ್ಪಾಠ ಮಾಡೋದು ಅಂತಾರೆ, ಬಾಯ್ಪಾಠ ಮಾಡುವ ಒಂದು ಸಂಸ್ಕೃತಿ ಇದೆ. ನೀವು ಬಾಯ್ಪಾಠ ಮಾಡ್ತಾ ಇರೋದು ಅರ್ಥ ಮಾಡ್ಕೊಳ್ಳದೆ ಇರೋದು. ಅಂಥವ್ರು ಈ ಸ್ವತಂತ್ರ ಆಲೋಚನೆಯನ್ನು ಸದಾ ವಿರೋಧಿಸ್ತಾ ಇರ್ತಾರೆ. ಆದ್ದರಿಂದ ಜೆ ಎನ್ ಯು ಅವರಿಗೆ ಒಂದು ಪ್ರತಿ ಒಂದು ಅತಿ ದೊಡ್ಡ ಥ್ರೆಟ್ ಆಗಿ ಯಾಕೆ ಕಾಣುತ್ತೆ ಅಂದರೆ ಅದು ಸ್ವತಂತ್ರ ಆಲೋಚನೆಯನ್ನು ಬೆಳೆಸುತ್ತೆ, ಹ್ಯೂಮನ್ ರೈಟ್ಸಿಗೆ ಒಂದು ಮಹತ್ವವನ್ನು ಕೊಡ್ತಾ ಹೋಗ್ತದೆ. ಭಾಳ ಇಂಡಿಯಾದ ಹಲವಾರು ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಜೆ ಎನ್ ಯು ಒಂದು. ಆದ್ದರಿಂದ ಜೆ ಎನ್ ಯುವನ್ನು ಅವರು ವಿರೋಧಿಸೋದು ಅಲ್ಲಿ ಎಡಪಂಥೀಯರಿದ್ದಾರೆ ಅನ್ನೋದು, ಅವರಿಗೆ ಎಡಪಂಥೀಯರು ಇರಕೂಡ್ದು, ಎಡಪಂಥೀಯ ವಿಚಾರಧಾರೆ ಇರಕೂಡ್ದು. ಸೊ ಆ ಕಾರಣಕ್ಕೆ ಅದನ್ನು ಮುಗಿಸ್ತಾ ಹೋದದ್ದು. ಅದರಿಂದ ಜೆ ಎನ್ ಯುನಲ್ಲಿ ನಡೆಯುತ್ತಿರುವ ಎಲ್ಲ ಇದಕ್ಕೆ ಮೂಲ ಕಾರಣ ಅದರ ದೋಷಿ ಕೇಂದ್ರ ಸರ್ಕಾರನೇ. ಸೆಕೆಂಡ್ ಕಂಡು ಬನಾರಸ್ ಯೂನಿವರ್ಸಿಟಿ, ಅಲ್ಲಿ ಗಲಾಟೆ ಮಾಡ್ತಾ ಇರೋರು ಇದೇ ಎ ಬಿ ವಿ ಪಿ, ಚಡ್ಡಿ ಲಂಗೋಟಿ ಕಾಚಾದ್ಯಾನ. ಸೊ ಮುಸ್ಲಿಮರು ರೀ ಸಂಸ್ಕೃತ ಭಾಷೆ ಕಲಿಸ್ತಾರೆ, ಅತಿ ದೊಡ್ಡ ಪಂಡಿತರು ಅವರು.
ನೀವು ಹೋಗ್ಬಿಟ್ಟು ನಮ್ಮ ಧರ್ಮ ಅಂತ ಮಾತನಾಡೋದು, ಇದು ಕೂಡ ಬಿ ಜೆ ಪಿಯ ಮನಸ್ಥಿತಿ ಅಂತ. ಇವೆರಡರ ಹಿಂದೆ ಭಾರತೀಯ ಜನತಾ ಪಕ್ಷದ ಒಂದು ಮನಸ್ಥಿತಿ ಏನಿದೆ ಬಹಳ ಸ್ಪಷ್ಟವಾಗಿ ಹಿಮ್ಮುಖ ಚಲನೆ ಅಂತ ನಾನು ಕರಿತೀನಿ ಅದನ್ನ. ಇದು ಹಿಮ್ಮುಖ ಚಲನೆ ಅಂದರೆ ಬ್ಯಾಕ್ವರ್ಡ್ ಪ್ರಯಾಣ. ಅದನ್ನು ನಮಗೆ ಈಗ ಇತ್ತೀಚೆಗೆ ಕಾಣ್ತದೆ. ನೀವು ಆರ್ಥಿಕತೆಯಲ್ಲಿ ಹಿನ್ನಡೆ ಅಂತ ನಾವು ಅಂತೀವಿ, ಅದು ಹಿನ್ನಡೆ. ಹ್ಯೂಮನ್ ರೈಟ್ಸ್ ವೈಲೇಷನ್ ಏನಿದೆ ಹೆಚ್ಚಾಗ್ತಾ ಮಾನವೀಯ ಇದರಲ್ಲಿ ನಮ್ಮ ಹಿನ್ನಡೆ. ಆದ್ದರಿಂದ ಇದು ಹಿನ್ನಡೆಯ ಸರ್ಕಾರ, ಇದು ನಮ್ಮನ್ನು ಹಿಂದಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ, ವೇದ ಕಾಲಕ್ಕೆ ಕರ್ಕೊಂಡು ಹೋಗುತ್ತೆ. That is what I believe.
ಈ ವಿದ್ಯಾರ್ಥಿಗಳು ಇರುವ ಪರಿಸರದಲ್ಲಿ ಒಂದು ಧರ್ಮವನ್ನ, ಎಲ್ಲ ಧರ್ಮವನ್ನು ಸಮಾನ ಭಾವದಿಂದ ಕಾಣುವ ಒಂದು ವಾತಾವರಣ ಇರಬೇಕಿತ್ತು. ಆದರೆ ಇಲ್ಲಿ ವಿದ್ಯಾರ್ಥಿಗಳನ್ನೇ ಪ್ರವೋಕ್ ಮಾಡಲಾಗ್ತಾ ಇದೆಯಾ?
ಅಂದರೆ ಒಂದು ಭಾಳ ಸ್ಪಷ್ಟವಾಗಿ ನೀವು ಈ ಇನ್ಸ್ಟಿಟ್ಯೂಷನ್ಗಳಲ್ಲಿ ನೀವು ಈ ಬಲಪಂಥೀಯ ವಿಚಾರಧಾರೆಯವರು, ಎಡಪಂಥೀಯ ವಿಚಾರಧಾರೆಯವರು ಇರ್ತಾರೆ. ಅದು ಜೆ ಎನ್ ಯುದಲ್ಲೂ ಇರ್ಬೋದು, ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲೂ ಇರ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇರ್ಬೋದು. ಯಾಕಂದರೆ ಆ ವಯಸ್ಸಿನಲ್ಲಿ ನೀವು ಹೇಗೆ ಅಂದರೆ, ನಾವೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ನಾವು ಯಾವ ವಿದ್ಯಾರ್ಥಿ ಸಂಘಟನೆ ಸೇರಬೇಕು, ಯಾರ ಪರವಾಗಿರಬೇಕು ಅಂತಂದರೆ ಒಂದು ಎಡಪಂಥೀಯವ್ರ ಕಡೆ ಇರಬೇಕಾಗಿತ್ತು, ಇಲ್ಲದ್ರೆ ಆರ್ ಎಸ್ ಎಸ್ಸು ವಿಪರೀತ ಎ ಬಿ ಪಿ ಟೈಪ್ ಇರಬೇಕಾಗಿತ್ತು. ದಟ್ಸ್ ಇದ್ದೇ ಇರ್ತವೆ ಅದು. ಆದರೆ ಈ ಸಂಘರ್ಷ ಏನಿದೆ, ಈ ಸಂಘರ್ಷ ಮಾನವೀಯ ನೆಲೆಯನ್ನು ಮೀರಿ ಇನ್ಯಾವುದೋ ಹಂತಕ್ಕೆ ಹೋಗುವಂಥದ್ದು ಈಗ ಹೋಗಿರುವಂಥ, ಅಂದರೆ ಕೋಮುದ್ವೇಷವನ್ನು ಬಿತ್ತುವ ಪರಿಸ್ಥಿತಿ ನಿರ್ಮಾಣ ಮಾಡಬಹುದು. ಸೊ ನೀವು ಯಾರು ಮುಸ್ಲಿಮನಾದವನು ಸಂಸ್ಕೃತವನ್ನೇ ಕಲಿಸಬಾರ್ದು ಅಂತ ಹೇಳೋದಿದೆಯಲ್ಲ, ಅದು ಹಿಂದೂ ಧರ್ಮದ ವಿರೋಧ. ಈ ನನ್ನ ಮಕ್ಕಳಿಗೆ ಹಿಂದೂ ಧರ್ಮ ಗೊತ್ತಿಲ್ಲ, ಹಿಂದೂ ಧರ್ಮ ಓದಿಲ್ಲ ಅವರು, ಹಿಂದೂ ಧರ್ಮ ಹೇಗೆ ಬೆಳೆದು ಬಂತು ಅಂತ ಗೊತ್ತಿಲ್ಲ. ವಿಸಿ ಇದ್ದಕ್ಕಿದ್ದಾಗ ಟಾರ್ಗೆಟ್ ಮಾಡೋದು ಅದು ರಾಜಕೀಯ ಕಾರಣಕ್ಕಾಗಿ ನಡೀತಾ ಇರೋದಂತೂ. ನಾನು ಮೊದಲು ಹೇಳಿದಾಗ ಜೆ ಎನ್ ಯುದು ಅದೇ ಸಮಸ್ಯೆ ಅವರಿಗೆ. ಅಲ್ಲಿ ಸ್ವತಂತ್ರ ಆಲೋಚನೆಯ ಜನ ಇರ್ತಾರೆ, ನಿಮ್ಮ ಮನಸ್ಸನ್ನು ಬೆಳೆಸುತ್ತೆ ಜೆ ಎನ್ ಯು, ನಿಮ್ಮ ವೈಚಾರಿಕ ಜಗತ್ತನ್ನು ವಿಸ್ತರಿಸ್ತಾ ಹೋಗುತ್ತೆ. ಅದಕ್ಕೆ ಇವರು ವಿರೋಧಿಗಳು. ಸೊ ಆದ್ದರಿಂದ ಇವರ ಈ ತಾತ್ವಿಕ ಸೈದ್ಧಾಂತಿಕ ವಿರೋಧಗಳೇನಿವೆ, ಆ ವಿರೋಧವನ್ನು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ತಾ ಅದಕ್ಕೆ ಸಮಾಜವನ್ನು ಕಲುಷಿತಗೊಳಿಸುವಂಥದ್ದು ಅದು ಪ್ರಕ್ರಿಯೆ because of politics. ಅದು ಕೇವಲ ವಿದ್ಯಾರ್ಥಿ ರಾಜಕಾರಣ ಉಳಿದಿಲ್ಲ, ಅದು ಅದು ಬಿ ಜೆ ಪಿ ರಾಜಕಾರಣ ಆಗಿದೆ, ಎಡಪಕ್ಷಗಳ ರಾಜಕಾರಣ ಆಗಿದೆ, ಕಾಂಗ್ರೆಸ್ನ ರಾಜಕಾರಣ ಆಗಿದೆ. ಇದು ಒಂದು ರಾಜಕೀಯವಾದ ಒಂದು ಆಯಾಮವನ್ನು ಪಡೆದಿದೆ.
ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಮಾಡ್ತಾ ಇರುವಂತಹ ರಾಜಕಾರಣ ಇದು ಅಂತ ಅನಿಸೋದು. ಯಾಕಂದ್ರೆ ಮತ್ತೆ ಮತ್ತೆ ನಾವು ಜೆ ಎನ್ ಯು ಅನ್ನು ನೋಡ್ತೀವಿ, ಪ್ರತಿ ಸಲವೂ ಏನೋ ಒಂದಲ್ಲಿ ಇಶ್ಯೂ ಇದಾದಾಗ ಅವರ ವಿರುದ್ಧವೇ ಸರ್ಕಾರ ಇರುತ್ತೆ ಅಂತ ಕಾಣೋದು.
ಅಲ್ಲ, ನಾನು ನಿಮಗೊಂದು ಇದು ಹಿಮ್ಮುಖ ಚಲನೆ ಅನ್ನುವ ಮಾತನ್ನು ತಮಗೆ ನಾನು ಹೇಳಿದೆ. ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅದು ಹಿಮ್ಮುಖ ಚಲನೆ ಪ್ರಾರಂಭ ಆಯಿತು. ಇನ್ the sense, ಪುಣಾ ಫಿಲ್ಮ್ ಇನ್ಸ್ಟಿಟ್ಯೂಟ್ನಂಥ ಸಂಸ್ಥೆಗಳ ಮೇಲೆ ಸತತ ದಾಳಿಗಳು ಒಂದು ಕಡೆಯಿಂದ ನಡೀತಾ ಬಂದವು. ಅಂದರೆ ಈ ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ನ ನಾಶಪಡಿಸುವ ಮೂಲಕ ನೀವು ಈ ವೈಚಾರಿಕ ವಿಸ್ತರಣೆ ಅಂತ ಏನು ನಾವು ಕರಿತೀವಿ ಅದನ್ನು ಮುಗಿಸ್ತಾ ನಮ್ಮನ್ನು ವೇದಕಾಲಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಯತ್ನ ಅದು ಒಂದೊಂದೇ ಆಗಿ ನಡೀತಾ ಬಂತು. ಅಂದರೆ ವಿದ್ಯಾರ್ಥಿಗಳು ರಾಜಕೀಯ ಪ್ರವೇಶ ಮಾಡೋದು ಹೊಸತಲ್ಲ, ಎಲ್ಲ ಸಂದರ್ಭದಲ್ಲೂ ವಿದ್ಯಾರ್ಥಿಗಳ ಪ್ರವೇಶ. ಸೆವೆಂಟೀಸ್ನಲ್ಲೇ ಕಾಂಗ್ರೆಸ್ ಇದ್ದ ಕಾಂಗ್ರೆಸ್ ಸಂಘಟನೆಗಳು ಜೋರಾಗಿದ್ದು, ನಂತರ ಕಾಲೇಜಿನಗಳಲ್ಲಿ ಏನು ನಡೀತಾ ಇತ್ತು ವಿದ್ಯಾರ್ಥಿ ಸಂಘದ ಚುನಾವಣೆಗಳು, ಅದು ರಾಜಕೀಯದ ಅಂಗಳಗಳಾಗಿದ್ದವು. ಇದು ಮೊದಲು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈಗ ಇದು ಬಲಪಂಥೀಯ ರಾಜಕಾರಣದ ವೇದಿಕೆಯಾಗ್ತಾ ಸೆಕ್ಯುಲರ್ ಫ್ಯಾಬ್ರಿಕ್ಕನ್ನು ನಾಶಪಡಿಸುವಂಥದ್ದಕ್ಕೆ ಯತ್ನ ನಡೀತಾ ಇರೋದು, ಅದರಲ್ಲಿ ಸಕ್ಸಸ್ ಆಗೋದಕ್ಕೆ ಕಾಣ್ತಾ ಇರೋದು. ಆದ್ದರಿಂದ ಈ ಈ ಹಿಮ್ಮುಖ ಚಲನೆ ಏನಿದೆ ನಮ್ಮ ಎಲ್ಲ ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್, ಅದು ಇನ್ವೆಸ್ಟಿಗೇಟಿವ್ ಏಜೆನ್ಸಿಯಿಂದ ಸಿ ಬಿ ಇಂದ I ಟಿಯಿಂದ ಹಿಡಿದುಬಿಟ್ಟು ನಮ್ಮ ವೈಚಾರಿಕ ಜಗತ್ತಿನ ಸಂಸ್ಥೆಗಳನ್ನು ನೀವು ತೆಗೆದುಕೊಂಡು ಎಲ್ಲ ಅಕಾಡೆಮಿಗಳೆಲ್ಲ ನಾಶ ಆಗೋದು, ರಾಷ್ಟ್ರಮಟ್ಟದಲ್ಲಿ ಒಟ್ಟೆ ಕೆಲವರೆಲ್ಲ ಎಲ್ಲ ಜಿ ಹುಜೂರು ಮತ್ತು ಪ್ರಶಸ್ತಿಗಳನ್ನೆಲ್ಲ ಜಿ ಹುಜೂರಿಗೆ ಕೊಡುವಂಥದ್ದು, ಸಾಂಸ್ಕೃತಿಕ ವಲಯವನ್ನು ತಲ್ಲಣಗೊಳಿಸ್ತಾ ತಮ್ಮ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗೋದು. ಸೊ ಎಲ್ಲವೂ ಏಕರೂಪವಾಗಿರಬೇಕು ಅಂತ ಹೊರಡವರಿದಲ್ಲ, ಸಾಹಿತ್ಯವೂ ಏಕರೂಪವಾಗಿರಬೇಕು, ಸಾಹಿತ್ಯವೂ ಏಕಮುಖ ಚಲನೆ ಆಗಿರಬೇಕು, ಸಾಹಿತ್ಯದಲ್ಲಿ ವಿಭಿನ್ನವಾಗಿ ಆಲೋಚನೆ ಮಾಡ ಅಂದರೆ ಮೂಲಭೂತವಾಗಿ ನಿಮ್ಮ ವೈಚಾರಿಕ ಸ್ವತಂತ್ರ ವೈಚಾರಿಕ ಶಕ್ತಿಯ ಮೇಲೇ ದಾಳಿ ನಡೆಸುವಂಥದ್ದು. That is what this government is doing. ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡೋ ಹಾಗಿಲ್ಲ, ಮಾತನಾಡೋ ಹಾಗಿಲ್ಲ. ಎಲ್ಲ ಕಡೆ ಈ ಕೇಸರಿ ಅಪಾಯಕಾರಿಯಾದ ಕೇಸರೀಕರಣ ಇದು. ಕೇಸರಿ ಬೇರೆ ಬೇರೆ ಕಾರಣ ಕೇಸರಿ ಬಣ್ಣ ಬಂದಿದ್ದು, ಮತ್ತು ಅದು ಯಾವುದೂ ಉಳಿದಿಲ್ಲ ಅವತ್ತು. ಕೇಸರಿ ಒಂದು ಭಯೋತ್ಪಾದನೆಯ ಸಂಕೇತ ಆಗಿ ಬೆಳೀತಾ ಇರುವ ಕಾಲಘಟ್ಟ ಇದು.
ಅಪಾಯ ಏನು ಅಂದ್ರೆ, ಈಗ ಬನಾರಸ್ ವಿಶ್ವವಿದ್ಯಾಲಯದ ವಿಷಯನೇ ತಗೊಂಡ್ರೆ ಅಲ್ಲಿ ಏನು ಫಿರೋಜ್ ಖಾನ್ ಪ್ರೊಫೆಸರ್ ಅವರ ನೇಮಕ ಆಗ್ತಿದ್ದಂಗೆ ಏನು ವಿವಾದ ಆಯ್ತಲ್ಲ, ಅವರ ತಂದೆ ಕೂಡ ಸಂಸ್ಕೃತದಲ್ಲೇ ವಿದ್ವಾಂಸರು, ಅವರು ದೇವಸ್ಥಾನಗಳಲ್ಲಿ ಭಜನೆ ಮಾಡ್ತಾರೆ.
ಹೌದು, ಎಸ್.
ಅದೆಲ್ಲವನ್ನು ಅವರ ಅವರ ಏನು ಪ್ರದೇಶದಲ್ಲಿ ಅದಕ್ಕೆ ಅದು ದೊಡ್ಡ ಮಟ್ಟದ ಶ್ಲಾಘನೆಗೆ ಒಳಗಾಗಿರುವಂಥದ್ದು. ಆದರೆ ಅವರು ಇಲ್ಲಿ ಕಲಿಸೋಕೆ ಬರ್ತಾ ಇದ್ದಾರೆ ಅಂದ ತಕ್ಷಣ ಇವರಿಗೆ ಯಾಕೆ ಇಷ್ಟೊಂದು ಉರಿ ಬೀಳ್ತಾ ಇದೆ ಅಂತ?
ನನಗೆ ಈಗೇನು ನೆನಪಾಗುತ್ತಾ ಇದೆ ಗೊತ್ತಾ? ಕಬೀರ್ನ ನೆನಪಾಗ್ತಾರೆ, ಶಿಶುನಾಳ ಶರೀಫರ್ ನೆನಪಾಗ್ತಾರೆ, ಗಾಂಧಿ ಕೂಡ ನೆನಪಾಗ್ತಾರೆ. ಅವರೆಲ್ಲ ಇದ್ದರೆ ಅವ್ರಿಗೆ ಬದುಕ ಕೊಡ್ತಿರ್ಲಿಲ್ಲ ಇವರು. ಶಿಶುನಾಳ್ ಶರೀಫರನ್ನ ಶಿಶುನಾಳ್ ಶರೀಫರು ಅವ್ರು ಇದನ್ನೇ ಬರಿಬಾರ್ದು ಅಂತಿದ್ರು. ಕಬೀರ್ ಇದ್ದರೆ ಅವರನ್ನು ಎಲ್ಲ ಸರ್ವಧರ್ಮ ಸಮನ್ವಯತೆ ಏನಿದೆಯಲ್ಲ, ಸಮನ್ ಸರ್ವಧರ್ಮ ಸಮನ್ವಯತೆ ಸಂಕೇತಗಳನ್ನೇ ನಾಶಪಡ್ತಾ ವ್ಯಕ್ತಿಗಳನ್ನು ಮುಳುಗಿಸ್ತಾ ಹೋಗೋದು. ಈ ಫಿರೋಜ್ ಖಾನ್ ಏನಿದ್ದಾರೆ ಅವರು ಬನಾರಸ್ ಹಿಂದೂ, ಅವರು ಸರ್ವಧರ್ಮ ಸಮಾನತೆಯ ಒಂದು ಸಂಸ್ಕೃತವನ್ನು ಸಾಹಿತ್ಯವನ್ನಾಗಿ ಸ್ವೀಕರಿಸಿದವರು ಅವರು. ಅಂದರೆ ಸಂಸ್ಕೃತ ಅನ್ನುವುದು ಹಿಂದೂ ಧರ್ಮದ ಮೂಲ ಭಾಷೆಯಾಗಿದ್ದರೂ ಕೂಡ ಅದರ ಸಾಹಿತ್ಯ ಬೇರೆ ಆದ್ದು. ಈಗ ಅಭಿಜ್ಞಾನ ಶಾಕುಂತಲ ಅವ್ರು ಕಳಿಸ್ತಿರೋದು ನಿಮ್ಮಪ್ಪಂದು ಗಂಟೆ ಏನ್ರಿ ಹೋಗುತ್ತೆ? ಸಂಸ್ಕೃತ ಸಾಹಿತ್ಯ ಕಲಿಸ್ತಿರೋ ನೀವ್ಯಾಕೆ ಕೆರ್ಕೊಂಡು ಕೂತ್ಕೊತೀರಿ? ಕೆಳಗೆ ಮೇಲೆ ಚಡ್ಡಿ ಹಾಕೊಂಡು ಕೆಳಗೆ ಕಡಿತಾ ಇದೆಯಾ ನಿಮಗೆ? I don't understand. ಈ ಹುಡುಗರಿಗೆ ಅವರು ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಹಲವಾರು ಸಂಸ್ಕೃತ ನಾಟಕಗಳನ್ನು ಬೇಸಿಕಲಿ ಅವ್ರು ಕಲಿಸೋವಂಥದ್ದು, ಸಂಸ್ಕೃತ ಬೇರೆ ಬೇರೆ ಸಾಹಿತ್ಯಗಳನ್ನು ಕಲಿಸೋದು. ಕಾಳಿದಾಸನ ಬಗ್ಗೆ ಮಾತಾಡ್ಬಿಡ್ರಿ, ಒಂದು ಗಂಟೆ ಏನ್ರಿ ಹೋಗುತ್ತೆ? ಅಯೋಗ್ಯ ಮಕ್ಕಳು ಯಾಕೆ ಅದು ಅವ್ರು ಅವ್ರ ಬಗ್ಗೆ ಏನೂ ಮಾಡಲ್ಲ. ಅವ್ರು ಪ್ರತಿಭಟನೆ ಮಾಡ್ತಾಯಿದ್ರು, ಅವ್ರ ಮೇಲೆ ಆ್ಯಕ್ಷನ್ ಇಲ್ಲ. ಜೆ ಎನ್ ಎಲ್ ಮಾಡಿದ ತಕ್ಷಣ ಆ್ಯಕ್ಷನ್. ಯು ಸಿ, ಇದು ಅಪಾಯಕಾರಿಯಾದ್ದು. ಇವರು ಒಂಥರ ಕ್ಲೋಸ್ಡ್ ಆಗ್ತಾ ಹೋಗ್ತಿದ್ದಾರೆ. ಇವರು ವಿಸ್ತೃತವಾದ ಮನಸ್ಥಿತಿಯನ್ನು ನಾಶಪಡಿಸ್ತಾ ಕ್ಲೋಸ್ ಆಗ್ತಾ ನಾಲ್ಕು ಗೋಡೆ ಅಥವಾ ನಮ್ಮಲ್ಲಿ ಬಾವಿ ಒಳಗಿನ ಕಪ್ಪೆ ಟೈಪ್
ಈಗ ಹೆಸರುಗಳನ್ನು ಬದಲಾಯಿಸುವ ಇದನ್ನು ಒಂದು ಈಗ ಮತ್ತೆ ಮತ್ತೊಂದು ಹೊಸ ಪ್ರಸ್ತಾಪ ಬಂದಿದೆ, ಆಗ್ರಾದ ಹೆಸರನ್ನು ಬದಲಾಯಿಸ್ತೀವಿ ಅನ್ನೋದು. ಅಂದ್ರೆ ಒಂದು ಬೇರೆ ಬೇರೆ ವಿವಿಧ ರೂಪದಲ್ಲಿರುವ ಒಂದು ಇದುವೇ ಬೇಡ ಇವರಿಗೆ, ಸ್ಥಿತಿಯೇ ಬೇಡ ಅಂತ, ಆ ವೈವಿಧ್ಯತೆನೇ ಬೇಡ.
ಏನೋ ಈ ಈ ದೇಶದ ಸಂಸ್ಕೃತಿ ಅಂದರೆ ಅದು ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಎಲ್ಲ ಧರ್ಮದಗಳಿಗೆ ನೆಲೆ ಭಾರತ. ಆದ ನಾಲ್ಕೈದು ಧರ್ಮ, ಬೌದ್ಧ ಧರ್ಮದಿಂದ, ಹಿಂದೂ ಧರ್ಮದಿಂದ, ಜೈನ ಧರ್ಮದಿಂದ, ಇಸ್ಲಾಂನಿಂದ, ಅದೆಷ್ಟು ಧರ್ಮಗಳು, ಅದೆಷ್ಟು ಪರಂಪರೆಗಳು, ಅದೆಷ್ಟು ನಂಬಿಕೆಗಳು. ಅದು ಒಂದು ಮುಕ್ತವಾದ ಸಮಾಜದಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ. ಅದು ಭಾರತದ ಶಕ್ತಿ. ಸರ್ವಧರ್ಮ ಸಮಭಾವ, ಸರ್ವಧರ್ಮ ಸಹಿಷ್ಣುತೆ, ಅದೇ ಭಾರತದ ಶಕ್ತಿ. ನಮ್ಮ ನಮ್ಮ ನಂಬಿಕೆಗಳ ಎಲ್ಲ ನಂಬಿಕೆಗಳಿಗೂ ಕೂಡ ಯು ಸಿ ಒಂದು ಅವಕಾಶ ಕಲ್ಪಿಸಿದ ಭೂಮಿ ಇದು. ಅದನ್ನು ನಾಶಪಡಿಸೋದಂಥದ್ದು, ಇದನ್ನು ಯಾವ ಮುಂದಿನ ಹಲವಾರು ತಲೆಮಾರುಗಳ ಕಾಲ ಯಾರೂ ಇವರನ್ನು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಇವರು ನಾಶಪಡಿಸಿದ ಇನ್ಸ್ಟಿಟ್ಯೂಷನ್ಗಳು ಮತ್ತೆ ಬೆಳೆಯೋದಕ್ಕೆ ಇನ್ನೂ ನೂರಾರು ವರ್ಷಗಳು ಬೇಕು. ತಕ್ಷಣ ಹುಟ್ಟಲ್ಲ ಒಂದು ಇನ್ಸ್ಟಿಟ್ಯೂಷನ್ಗಳು. ಯಾವುದು ಸರ್ವಧರ್ಮ ಸಮಭಾವದ ಮೂಲಕ ಹುಟ್ಟಿರುವಂಥ ಇನ್ಸ್ಟಿಟ್ಯೂಷನ್ಗಳು, ಯಾವ ಆಲೋಚನಾ ಕ್ರಮ, ಥಿಂಕಿಂಗ್ ಪ್ರೊಸೆಸ್ಸು, ಇದನ್ನೆಲ್ಲ ಇವ್ರು ನಾಶಪಡಿಸ್ತಿರ್ತಾರಲ್ಲ. ಇನ್ನೂ ಹತ್ತಾರು ವರ್ಷಗಳು, ಇಪ್ಪತ್ತು ಮೂವತ್ತು ವರ್ಷಗಳು ಬೇರೆಯವರು ಬಂದು ಸರಿಪಡಿಸಿದರೆ ಇವರೇ ಮುಂದುವರೆದು ಮುಗ್ದೋಯ್ತು. We lost, will become like ನೀವು ಗಲ್ಫ್ ಟೈಪ್ ಕಂಟ್ರಿಗಳು, ಇರಾಕೋ ಇರಾನೋ ಪಾಕಿಸ್ತಾನ ಟೈಪ್ ಆಗ್ತಿದ್ದೀವಿ ನಾವು. ನಮಗೆ ಆ ಭಯ ಇಲ್ಲ ಇವರಿಗೆ. ನೀವು ಒಬ್ಬೊಬ್ಬರು ಮಂತ್ರಿಗಳು ಅವರು ಮಾತನಾಡೋದು ನೋಡಿದರೆ ನಾವು ಸರ್ವಧರ್ಮ ಸಮಭಾವದಲ್ಲಿ ನಂಬಿಕೆ ಇರೋ ರಕ್ತ ಕುದಿಯುತ್ತೆ ನಮ್ಗೆ. ಒಬ್ಬೊಬ್ಬರು ಕಾವಿ ಹಾಕೊಂಡು ಬಂದ್ಕೊಂಡು ಮಾತನಾಡೋ ಅಂಥದ್ದು. ಅವಳ ಆರೋಪ ಇರೋ ಮೊನ್ನೆ ಆ ಪ್ಯಾನಲ್ನಲ್ಲಿ ಇದ್ದಾಳೆ ಸಾಧ್ವಿ, ಏನು ಬದನೆಕಾಯಿ ಸಾಧ್ವಿನ ಗೊತ್ತಿಲ್ಲ ಅವಳು. ಮರ್ಡರ್ ಕೇಸು ಇನ್ನೊಂದಿದೆ, ಅವಳು ತಗೊಂಡೋಗ್ರು ಪಾರ್ಲಿಮೆಂಟ್ರಿ, ಅದೇ ಅದು ಡಿಫೆನ್ಸ್.
ಪಾರ್ಲಿಮೆಂಟರಿ ಕಮಿಟಿ
ಪಾರ್ಲಿಮೆಂಟ್ರಿ ಕಮಿಟಿಗೆ ಅವಳು ನೇಮಿಸ್ತಾಳೆ. ಯು ಸಿ ಎಲ್ಲ ವಿಜೃಂಭಿಸ್ತಿದ್ದಾರೆ ಕಣ್ರಿ ಕೈಯಲ್ಲಿ. ಯು ಸಿ ನನಗೆ ನನಗೆ ಈ ದೇಶದ ಬಗ್ಗೆ ಭಯ ಶುರುವಾಗ್ತಿದೆ, ನಿಜವಾಗಿ ಭಯ ಶುರುವಾಗ್ತಿದೆ ನನಗೆ. Systematically they are doing it. ಅವರ ಎಜೆಂಡಾ ಏನಿದೆ, ನಾನು ಇಂಥ ಎಜೆಂಡಾ ಇರುತ್ತೆ ಅಂದರೂ ನಾನು ತಕ್ಷಣ ನಂಬಕ್ಕೆ ಒಪ್ತಿರ್ಲಿಲ್ಲ. ನಾನು ನಾವು is open ಆಗಿ ಕಾಣ್ತಾ ಇದೆ ಎಜೆಂಡಾಗಳೆಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇರೋದು.
ಈ ವೈವಿಧ್ಯತೆಯನ್ನು ನಾಶಪಡಿಸುವ ವಿಸ್ತೃತ ರೂಪದ ಅಜೆಂಡಾ ಆಗಿ ನಮಗೆ ಕಾಣಿಸ್ತಾ ಇರೋ ಮತ್ತೊಂದು ವಿಷಯ ಅಂದ್ರೆ ಎನ್ ಆರ್ ಸಿ. ಅಂದ್ರೆ ವಲಸಿಗರನ್ನೇ ಇಲ್ದಿದ್ದಂಗೆ ಮಾಡ್ತೀವಿ ಅಂತ ಹೊರಟಿರೋದು ಯಾವ ದೊಡ್ಡ ಸಮ ಇದು ಅಂತ.
ಅದು ಬಂದು ಈ ವಿಶ್ವದ ಎಲ್ಲ ಕಡೆ ಈ ಬಲಪಂಥೀಯ ನಾಯಕತ್ವ ಇದನ್ನೇ ಮಾಡ್ತಾ ಇದೆ. ಇನ್ನು ಅಮೆರಿಕಾದ ಟ್ರಂಪ್ ಕೂಡ ಹಾಗೆ ಮಾತನಾಡ್ತಾನೆ, ಇಂಗ್ಲೆಂಡ್ನ ಜಾನ್ಸನ್ ಕೂಡ ಹಾಗೆ ಮಾತನಾಡ್ತಾನೆ, ನಮ್ಮ ಮೋದಿಯವರು ಹಾಗೆ ಮಾತಾಡ್ತಾರೆ, ಪುಟಿನ್ ಹಾಗೆ ಮಾತಾಡ್ತಾರೆ. ಎಲ್ಲ ಈ ಬಲಪಂಥೀಯ ನಾಯಕತ್ವ ಅದನ್ನೇ ಮಾತಾಡ್ತಾ ಇದೆ. ಯಾಕಂದರೆ ಅವರ ನಾವು ಹಲವು ಸಂದರ್ಭದಲ್ಲಿ ಚರ್ಚೆ ಮಾಡಿದಾಗ ಈ ನ್ಯಾಷನಲಿಸಮ್ ಅಥವಾ ರಾಷ್ಟ್ರೀಯತೆಯ ಪ್ರಶ್ನೆ ಏನಿದೆ, ಆ ರಾಷ್ಟ್ರೀಯತೆಯ ಇವರೆಲ್ಲ ಕಲ್ಪನೆಗಳೇ ಹಾಗೆ. ಇಂಡಿಯಾದಲ್ಲಿ ಇವ್ರದ್ದು Hindutva is this thing they are implementing. ವಲಸೆಗೋರ ಈಗ ಫಾರ್ ಎಕ್ಸಾಂಪಲ್ ಬಾಂಗ್ಲಾ ವಲಸೆಗಾರರು ಅಂತೇಳಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅವ್ರು ಬಾಂಗ್ಲಾದೇಶಕ್ಕೆ ಕಳಿಸ್ಬಿಡ್ತೀರಾ? What will you do ಅಲ್ವಾ? ಅದ್ರ ಜೊತೆಗೆ ನನಗಿರುವ ಕನ್ಸರ್ನ್, ಈ ದೇಶದಲ್ಲಿ ಸದಾ ವಲಸೆನೇ ನಡೆದಿದೆ, ಇಲ್ಲಿ ಮೂಲ ನಿವಾಸಿಗಳೇ ಕಾಣ್ತಾ ಇಲ್ಲ. ಇಲ್ಲಿ ಮೂಲ ನಿವಾಸಿಗಳು ಅಂದರೆ ಬುಡಕಟ್ಟು ಜನಾಂಗದವರು, ದ್ರಾವಿಡರು ಅಲ್ವಾ, ಇಂಥವ್ರು ಮೂಲ ನಿವಾಸಿಗಳು. ಈ ಆರ್ಯರು ಏನಿದೆ ಇದ್ದಾರೆ ಅವರೆಲ್ಲ ಮೂಲ ನಿವಾಸಿಗಳಲ್ಲ, ಅವ್ರು ವಲಸೆ ಬಂದವರು. ಆರ್ಯನ್ ಥಿಯರಿ ಬಗ್ಗೆ ಈಗ ಬೇರೆ ಮಾತನಾಡ್ಬೋದು ಬೇರೆ. ಇವರು ಇವರು ಯಾರೀಗ ಆರ್ಯನ್ ತೈರಿ ಆರ್ಯನ್ ಅಂದು ಇಟ್ಕೊಂಡು ಯಾರು ನಮ್ಮ ಪ್ಯೂರ್ ಬ್ಲಡ್ ಅಂತ ಮಾತನಾಡ್ತಾ ರಾಜಕಾರಣ ಮಾಡ್ತಾರಲ್ವ, ಅಂಥ ಜನ ಯಹೂದಿಗಳು ಆಲ್ಸೋ ಲೈಕ್ that. So ಈ ಪ್ಯೂರ್ ಬ್ಲಡ್ಡಿನ ಜನ ಏನಿದ್ದಾರೆ ಇವರೇ ವಲಸೆ, ಇವರು ವಲಸೆ ಬಂದ್ಬಿಟ್ಟು ಬೇರೆಯವ್ರನ್ನ ವಲಸೆ ಬಂದವರು ಹೊರಗಾಕ್ತೀವಿ. ಈ ಐರನಿ ನೋಡಿ, ಈ ಯಾರು ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಾರೆ, ಹಿಂದುತ್ವ ಇತ್ಯಾದಿ ವಿಚಾರಗಳು ಆರ್ಯನ್ ಥಿಯರಿ ವೈದಿಕ ಪರಂಪರೆ ಅಲ್ವಾ, ಅವರೇ ವಲಸೆಗೋರು. ಈಗ ಬಂದ್ಬಿಟ್ಟು ಇನ್ಯಾರೋ ಪಕ್ಕದ ದೇಶದವ್ರು ಬಂದ್ರೆ, but that that shows they are targeting a religion. ಈ ಎನ್ ಆರ್ ಸಿ ಮೂಲ ಉದ್ದೇಶ ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದಾಗಿದೆ. ಬಹಳ ಕ್ಲಿಯರ್ ಆಗಿ it shows. ಮುಸ್ಲಿಮರನ್ನ ಹೊರಗಾಗ್ತಾ ವೋಟ್ ಪಾಲಿಟಿಕ್ಸ್ ಮಾಡ್ತಾ ಬಹುಸಂಖ್ಯಾತರನ್ನ ಒಂದುಗೂಡಿಸಿ ಅದನ್ನು ಮತ ಬ್ಯಾಂಕಾಗಿ ಪರಿವರ್ತಿಸ್ತಾ ಹೋಗೋದು ಅಂತ. ಸೊ ಇವತ್ತು ದಿನ ನೀವು ಮುಕ್ತ ಆರ್ಥಿಕತೆಯ ದಿನಗಳಲ್ಲಿ ನೀವು ಯಾವುದೋ ಆಸ್ಟ್ರೇಲಿಯನ್ನ ಸೇಬು ತಗೋತೀರಿ, ಆಯಿತಾ, ನ್ಯೂಜಿಲೆಂಡ್ನಿಂದ ಹಾಲು ತಗೋತೀರಿ, ಅಮೇರಿಕನ್ ಗೋಧಿ ತಗೋತೀರಿ, ಎಲ್ಲವನ್ನು ತಗೋತೀರಿ, ಜನರು ಮಾತ್ರ ಆಗಲ್ಲ. ಯು ಸಿ, ವಸ್ತುಗಳಿಗಿಂತ ಜನ ಇನ್ನೂ ಕನಿಷ್ಠರಾಗ್ತಾ ಹೋಗ್ತಾರೆ. ನೋಡಿ, ವ್ಯಾಪಾರದಲ್ಲಿ ಇದೆಲ್ಲ ನಡೆಯುತ್ತೆ, ವ್ಯಾಪಾರದಲ್ಲಿ ಏನು ಬೇಕಾದರೂ ಮಾಡ್ಬೋದು, ವ್ಯಾಪಾರದಲ್ಲಿ ಮಡಿವಂತಿಕೆ ಇಲ್ಲ ಅಲ್ವಾ? ಆದರೆ ವ್ಯಕ್ತಿಗಳ ವಿಚಾರದಲ್ಲಿ ಈಗ ಯಾರೋ ಇಪ್ಪತ್ತು ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಈ ದೇಶಕ್ಕೆ ಬಂದರು ಅಂತ ಇಟ್ಕೊಳ್ಳಿ, ಇಲ್ಲಿ ಬಂದು ಈ ದೇಶದ ಅಭಿವೃದ್ಧಿಯಲ್ಲಿ ಪಾಲ್ದಾರರಾಗಿರ್ತಾರೆ, ಈ ದೇಶದಲ್ಲಿ ಅವರು ಮದುವೆ ಆಗಿರ್ತಾರೆ, ಮಕ್ಕಳಾಗಿರ್ತಾರೆ, ವೋಟ್ ಆಗ್ತಾರೆ. ಈಗ ಎನ್ ಆರ್ ಸಿ ಮಾಡಿಬಿಟ್ಟು ನೀನಲ್ಲ, ನಿನ್ನ ಅಜ್ಜಿ ಅಲ್ಲಿ ನಮ್ಮ ಗೆಟ್ ಔಟ್ ಹಂಗೆ ಹೇಳ್ತಾ ಹೋದರೆ actually actually B J P ಅಧ್ಯಕ್ಷರು ವಲಸೆಕೋರರು ಅವರು, is not ಈ ಇಂಡಿಯನ್ ಅಲ್ವಾ? ಹೌದಲ್ಲ? ಅಮಿತ್ ಶಾ, ಶಾ ಶಾ ಅನ್ನೋದೇ ಇಂಡಿಯಾದಲ್ಲ ಅದು, ಶಾ ಸರ್ನೇಮ್ ಅದು ಇರಾನಿಯನ್, ಅದು ಇಂಡಿಯಾದಲ್ಲ. ಅವರೇ ಮೂಲ ಪುರುಷರಲ್ಲ, ಪಾರ್ಸಿಗಳು ಇನ್ನೊಬ್ರು ಅವ್ರ ಮೂಲ ಪುರುಷರಲ್ಲ, ಬಟ್ ಅವರು ಭಾರತದ ಇಡೀ ಬದುಕಿನಲ್ಲಿ ಭಾಗ ಆಗಿದ್ದಾರೆ. ಹಾಗೆಯೇ ಅಮಿತ್ ಶಾ ಅವರು ಈ ಬದುಕಿನ ಇಂಡಿಯಾದ ಭಾಗ ಆಗಿದ್ದಾರೆ, ಅವ್ರ ಮೂಲ ಅಲ್ಲ. ನಾವು ಮೂಲ ಹೌದು ಅಲ್ಲ ನನಗಂತೂ ಗೊತ್ತಿಲ್ಲ, ನಾನು ಇಂಡಿಯಾದವನು ಅಲ್ಲ ಅಂತ ನನಗೆ ಅನುಮಾನ ಇದೆ. ಕಾಶ್ಮೀರದವರು ಅಂತಾರೆ ನಮಗೆ, ನಾವೆಲ್ಲ ಬೇರೆ ಕಡೆಯಿಂದ ಬಂದವರೇ, ಇಲ್ಲ ಅಲ್ವೇ ಅಲ್ಲ. ಅದ್ರ ಜೊತೆ ನೀವು ಈ ಶಂಕರ ಮಠದಲ್ಲಿ ಬೇರೆ ಬೇರೆ ಇವ್ರದ್ದು ಇನ್ಸ್ಟಿಟ್ಯೂಷನ್ಗಳು ಏನಿವೆ ನಾಗ್ಪುರದಲ್ಲಿ ಅಲ್ಲಿ ಇಲ್ಲಿ ಆರ್ ಎಸ್ ಎಸ್ ಕವಾಯತ್ ಮಾಡೋರು, ಅದ್ರ ಬಹುತೇಕ ಜನ ವಲಸೆಕೋರು, ಅವರು ಮೂಲ ನಿವಾಸಿಗಳಲ್ಲ. ಆದ್ದರಿಂದ ನೀವು ಮೂಲ ನಿವಾಸಿಗಳ ವಿಚಾರವನ್ನು ಎಲ್ಲಿಯವರೆಗೆ ತೆಗೆದುಕೊಂಡು ಹೋಗ್ತೀರಿ ಅದು ಭಾಳ ಮುಖ್ಯ, ಎಲ್ಲಿವರೆಗೆ ಎಳಿತೀರಿ ಅನ್ನೋದು ಭಾಳ ಮುಖ್ಯ. ಸೊ ಅದು ನೀವು ಒಂದು ಗಡಿ ಹಾಕ್ಬಿಟ್ಟು ಈಗ ಇಲ್ಲ ವಲಸೆಗೋರು ಹೋಗಾಕ್ತೀನಿ ನೋಡಿ. ಎಂಥ ಇದು ಅಂದರೆ, ಪಾಕಿಸ್ತಾನದಲ್ಲೋ ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳು ಬಂದರೆ ತಗೋತಾರಂತೆ, they will take them back. ಆದರೆ ಇನ್ನೊಂದು ಕಮ್ಯುನಿಟಿಯವನಾದರೆ ಇಲ್ಲಿದ್ದ ಇದ್ದವನನ್ನು ಹೊರಗೆ ಕಳಿಸ್ತಾರೆ. ಇದು ಅವರ ರೋಗಗ್ರಸ್ತ ಕೊಳತ ಮನಸ್ಸುಗಳನ್ನು ತೋರಿಸ್ಕೊಡುತ್ತೆ ಗೌಡರು.
ಎಷ್ಟು ಅಪಾಯದ ಇದು ಅಂದ್ರೆ ಇದು ಎನ್ ಆರ್ ಸಿ. ನಮ್ಮ ದೇಶದ ಸೇನೆಯಲ್ಲಿ ಎಷ್ಟೋ ವರ್ಷ ದುಡಿದ ಒಬ್ಬ ವ್ಯಕ್ತಿಯನ್ನ ನೀನು ನಮ್ಮ ಪ್ರಜೆ ಅಲ್ಲ ಅಂತ ಹೇಳ್ಬಿಡತ್ತೆ ಒಂದು ದಿನ ಇದ್ದಕ್ಕಿದ್ದಂಗೆ.
ಎಸ್,
ಅಂದ್ರೆ ಇದು ಎಂತ ನೋವಿನ ವಿಷಯ ಅಂತ.
ಅಲ್ಲಲ್ಲ, ಇದು ನಾನು ಹೇಳಿದ್ನಲ್ವ, ಇದರ ಮೂಲ ಎಜೆಂಡಾ ಹಿಂದುತ್ವನೇ ಆಗಿದೆ. ಇದನ್ನು ಹಿಂದೂ ರಾಷ್ಟ್ರವಾಗಿ ಪರಿವರ್ತಿಸ್ತಾ ಇಲ್ಲಿಯ ಎಲ್ಲ ಬಹುಮುಖಿ ಸಂಸ್ಕೃತಿಯನ್ನು ನಾಶಪಡಿಸುವ ಎಜೆಂಡಾ ಅದು. ಎಲ್ಲರೂ ಹಿಂದೂಗಳಾಗಿರಬೇಕು, ಎಲ್ಲರೂ ಒಂದೇ ರೀತಿ ಬಟ್ಟೆ ಧರಿಸ್ಬೇಕು, ಎಲ್ಲರೂ ಒಂದೇ ರೀತಿ ಆಹಾರ ಪದ್ಧತಿ ಇರಬೇಕು, ಎಲ್ಲರೂ ಒಂದೇ ರೀತಿ ಕೂದಲು ಬಿಡಬೇಕು, ಎಲ್ಲರೂ ಒಂದೇ ರೀತಿ ಗಡ್ಡ ಬಿಡಬೇಕು, ಎಲ್ಲರೂ ಒಂದೇ ರೀತಿ ಕಾಚೆ ಹಾಕಬೇಕು, ಎಲ್ಲರೂ ಒಂದೇ ಬಣ್ಣದ ಚಡ್ಡಿ ಹಾಕಬೇಕು. ಯು ಸಿ, ಈ ರೀತಿಯ ಮನಸ್ಥಿತಿಯ ಭಾಗ ಆ ಅದರ ಅದರ ರೀಚ್ ಆಗೋತ್ತ ಹೊರಟಿದ್ದಾರೆ ಅವರು. ನಾನು ಹೇಳೋದು ಇಂಡಿಯಾ ಪರ, ಆದರೆ ಇದನ್ನ ಪ್ರತಿಭಟನೆ ಮಾಡೋ ಶಕ್ತಿ ಕಾಂಗ್ರೆಸ್ಗಾಗಲಿ ರೀಜನಲ್ ಪಾರ್ಟೀಸ್ಗಾಗಲಿ ಇದರ ಅಪಾಯದ ಅರಿವೇ ಇಲ್ಲ ಅವರಿಗೆ. ಈ ದೇಶ ನಾಶ ಆಗ್ತಾ ಇದರದ ಸೆಕ್ಯುಲರ್ ಫ್ಯಾಬ್ರಿಕ್ ನಾಶ ಆಗ್ತಾ ಇರುವಂಥದ್ದು, ಇಡೀ ದೇಶದ ಈ ನಾಶದತ್ತ ಸಾಗ್ತಾ ಇರೋದು ಇದೆಯಲ್ಲ, ಇದನ್ನು ಯಾವುದೇ ರಾಜಕೀಯ ಪಕ್ಷಗಳು ಅರ್ಥ ಮಾಡ್ಕೊತಾ ಇಲ್ಲ. ಆದ್ದರಿಂದ ಭಾಳ ಸಿಸ್ಟಮೆಟಿಕ್ಕಾಗಿ ಬಿ ಜೆ ಪಿ ಇಂಪ್ಲಿಮೆಂಟ್ ಮಾಡ್ತಿದೆ. ನಮ್ಮ ರಾಜಕಾರಣಿಗಳಿಗೆ ಬಿ ಜೆ ಪಿ ಪವರ್ಫುಲ್ ಆಗಿದೆ, ಅವರು ಅಲ್ಲಿ ಹೋಗಿ ಸೇರ್ಕೊತಾರೆ, ರಾಜಕಾರಣ ಮಾಡ್ತಾರೆ ಅಷ್ಟೇ ಅಲ್ಟಿಮೇಟ್ಲಿ. ಸೊ ಇದೇನಿದೆ ಇದ್ರ ಇದರ ವಿರುದ್ಧ ಪ್ರತಿಭಟನೆ ಹೇಳ್ಬೇಕಾಗಿದೆ. ಬಟ್ ಆದರೆ ಹಿಂದುತ್ವದ ಅಮಲು, ರಾಷ್ಟ್ರೀಯತೆಯ ಅಮಲು, ದೇಶಭಕ್ತಿ ಅನ್ನುವ ವಿಕೃತ ರೂಪದ ಅಮಲು ಇವರನ್ನೆಲ್ಲ ಆವರಿಸಿದೆ. ಈ ಅಮಲು ಯಾವತ್ತೂ ಕೂಡ ಅಮಲಿನಲ್ಲಿದ್ದವರಿಗೆ ತಾವೇನು ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ. ಸೊ ಆದ್ದರಿಂದ ಇವರು ಏನು ಬೇಕಾದರೂ ಮಾಡ್ಬೋದು, ಯಾಕಂದರೆ ಇವರು ಅಮಲಿನ ಜನ. ನಶೆ ಏರಿದೆ ಅವರಿಗೆ, ಧರ್ಮದ ನಶೆ ಏರಿದೆ, ಕೋಮುಭಾವದ ನಶೆ ಏರಿದೆ. ಈ ನಶೆ ಮುಕ್ತರಾಗಬೇಕಾದವರು ಈ ನಶೆಯಲ್ಲಿ ಅಧಿಕಾರ ನಡೆಸ್ತಿದ್ದಾರೆ. ಆದ್ದರಿಂದ ಇದು ಭಾಳ ಅಪಾಯಕಾರಿಯಾದ್ದು. ಅವರಿಗೆ ಆ ನಶೆ ಇಳಿಬೇಕು, ಇಳಿಸುವ ಶಕ್ತಿ ಈ ದೇಶದ ನಾಗರಿಕರಿಗಿದೆ. ಆದರೆ ಭಾಳಷ್ಟು ಈ ದೇಶದ ನಾಗರಿಕರಿಗೂ ಕೂಡ ಅವರು ನಶೆಯಲ್ಲಿರುವಂತೆ ಮಾಡಲಾಗಿದೆ. ಈ ದೇಶದ ನಾಗರಿಕ ಕೂಡ ನಶೆಯರಾಗಿದ್ದಾರೆ. ಆದ್ದರಿಂದ ಅಧಿಕಾರಸ್ಥರ ಒಂದು ಅಮಲು, ಹಾಗೆಯೇ ಮತದಾರರನ್ನು ಅಮಲು ಅವರನ್ನು ದಾಸರನ್ನಾಗಿ ಮಾಡಿದ್ದು.
ನೀವು ಏನು ಹೇಳಿದ್ರಲ್ಲ ಈ ಹಿಮ್ಮುಖ ನಡೆ ಅಂತ, ಇದು ಖಂಡಿತವಾಗಿಯೂ ಸಾಂಸ್ಕೃತಿಕ ಅಧಪತನದತ್ತ ದೇಶವನ್ನ ಕೊಂಡೊಯ್ಯುವ ಕೊಂಡೊಯ್ಯುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ ಅಂತ
ಅನುಮಾನ ಬೇಕಾಗಿಲ್ಲ. ನೀವು ಇತ್ತೀಚೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರೇನೋ ಮಾತಾಡಿದ್ದಾರೆ, ವಸಂತ್ ಕುಮಾರ ಯಾರ ಮಾತಾಡಿದ್ದನ್ನು ನಾವು ಕೇಳಿಸ್ಕೊಂಡ್ವಿ. ಆದರೆ ಸಾಹಿತ್ಯ ವಲಯದಲ್ಲೂ ಕೂಡ ಇಂತಹ ಜನ ಮುಂದಕ್ಕೆ ಬರ್ತಿದ್ದಾರೆ. ಯಾರೋ ಬಲಪಂಥೀಯರು, ಯಾರು ಮನುಷ್ಯ ವಿರೋಧಿಗಳು, ಯಾರು ಹಿಂದುತ್ವದ ಪ್ರತಿಪಾದಕರು, ಸಿ ಯಾರು ಈ ದೇಶದ ಇತಿಹಾಸವನ್ನು ವಿಕೃತಗೊಳಿಸ್ತಾ ಅದೇ ಸತ್ಯ ಅನ್ನುವ ಭ್ರಮೆಯನ್ನು ಸೃಷ್ಟಿಸ್ತಾ ಇರುವ ಜನಸಮುದಾಯ ಏನಿದ್ದಾರೆ ಅವರೀಗ ಮುಂದಕ್ಕೆ ಬರ್ತಿದ್ದಾರೆ. ಎಲ್ಲ ಅಕಾಡೆಮಿಗಳಲ್ಲಿ ಈಗ ಅವರನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅವರು ಇಂಥದನ್ನೇ ಬಿತ್ತುತ್ತಾ ಬಿತ್ತುತ್ತಾ ಅದೇ ಸತ್ಯ ಅನ್ನುವ ಹಾಗೆ ಮಾಡ್ತಿದ್ದಾರೆ. ಅದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಸಾಂಸ್ಕೃತಿಕ ಸಂಘಟನೆಗಳೆಲ್ಲ ಕಲುಷಿತಗೊಂಡಿವೆ. ಅಲ್ಲಿ ಮುಕ್ತವಾದ ವಾತಾವರಣ ಆಲೋಚನೆ ಮಾಡುವಂಥದ್ದು ಇಲ್ಲವೇ ಇಲ್ಲ. ಯಾಕೆಂದರೆ ಇವರು ಚರಿತ್ರೆಯನ್ನು ವರ್ತಮಾನದಲ್ಲಿ ಬದಲಿಸುವ, ಚರಿತ್ರೆಗೆ ಬೇರೆ ರೂಪ ಕೊಡುವ ಒಂದು ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ. ಅದರ ಭಾಗವಾಗಿಯೇ ಇಲ್ಲಿ ಟಿಪ್ಪುದ ಬಗ್ಗೆ ವಿಚಾರದಲ್ಲಿ ಬಂದಿದ್ದು. ಆದ್ದರಿಂದ ಇವರು ಚರಿತ್ರೆಯನ್ನೇ ನಾಶಪಡಿಸುವ ಜನ. ಈ ಚರಿತ್ರೆಯನ್ನು ನಾಶಪಡಿಸುವ ಜನ ವರ್ತಮಾನವನ್ನು ನಾಶಪಡಿಸ್ತಾರೆ, ಭವಿಷ್ಯವನ್ನು ನಾಶಪಡಿಸ್ತಾರೆ. ಅದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆದ್ದರಿಂದ ಈ ಜಿ ಹುಜೂರ್ ಪರಂಪರೆಯ ಸಾಹಿತಿಗಳೇನಿದ್ದಾರೆ, ಈ ಬಲಪಂಥೀಯ ವಿಚಾರಧಾರೆಗಳನ್ನು ಇಟ್ಟುಕೊಂಡು ಇವರ ಒಡ್ಡೋಲಗಗಳಲ್ಲಿ, ನಾಗ್ಪುರದಲ್ಲಿ ಕೇಶವ ಶಿಲ್ಪ ಒಡ್ಡೋಲಗದಲ್ಲಿ ಹೋಗಿ ಸಾಹಿತ್ಯ ಪ್ರವಚನ ನೀಡುವ ಜನ, ಸಾಹಿತ್ಯ ಪ್ರವಚನ ಅವರು, ದಟ್ಸ್ ಇವೆಲ್ಲ ಸಾಹಿತ್ಯ ಪ್ರವಚನದಲ್ಲಿ ಪ್ರವಚನಕಾರರು ಬರುವ ಜನ, ಇವರೆಲ್ಲ ಪ್ರಾರಂಭಿಸ್ಬಿಟ್ಟಿದ್ದಾರೆ. ಆದ್ದರಿಂದ ಆ ಮೂಲಕ ಇಂಡಿಯಾದ ಸಾಂಸ್ಕೃತಿಕ ವಲಯ ಸಿ ಅದರ ಮೇಲೆ ಬೀರುವ ಪ್ರಭಾವ ಒಂದು ಕಡೆ ಆದರೆ, ಸಾಂಸ್ಕೃತಿಕ ವಲಯದ ನೆಲೆಗಟ್ಟೆ ನಾಶ ಆಗುವಂಥದ್ದು ಅದು ಕೂಡ ನಡೀತಾ ಇದೆ ಗೌಡ್ರೆ.
ದುರಂತ ಏನಂದ್ರೆ ತಮ್ಮ ಸಂಕುಚಿತ ಪೂರ್ವಾಗ್ರಹಗಳನ್ನ ಇವರು ಅದರ ಮೂಲಕ ಧರ್ಮವನ್ನು ವ್ಯಾಖ್ಯಾನಿಸ್ತಾ ಇರೋದು. ಧರ್ಮ ದೊಡ್ಡದು ನಿಜವಾಗಿಯೂ, ಆದರೆ ಇವರು ಇದ ಈ ಇಷ್ಟು ಸಂಕುಚಿತಗೊಳಿಸ್ತಾ ಇದನ್ನೆಲ್ಲ ಮತ್ತೆ ಸಾಹಿತ್ಯದ ಓದಿನಲ್ಲಿ ಚರಿತ್ರೆಯನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಿನಲ್ಲಿ ತಂದು ತುರುಕ್ತಾ ಇರೋದು ದುರಂತದ ವಿಷಯ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಎಸ್ ವೆಂಕಟರಮಣ ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ನಾನು ಗೌಡರು ಮಾತನಾಡ್ತಾ ನಾವು ಗಮನಿಸೋದು ಭಾಳ ಮುಖ್ಯವಾದ್ದು ಹಿಮ್ಮುಖ ಚಲನೆ. ಎಲ್ಲ ಕ್ಷೇತ್ರದಲ್ಲೂ ನಾವು ಹಿಂದಕ್ಕೆ ಹೋಗ್ತಿದ್ದೀವಿ. ನಮ್ಮನ್ನು ತೆಗೆದುಕೊಂಡು ಹೋಗಿ ವೇದ ಕಾಲಕ್ಕೆ ತಗೊಂಡೋಗಿ ಇವರು ಬಿಡ್ತಾರೆ ಅನ್ನೋದು ನನಗೇನು ಅನುಮಾನ ಕಾಣ್ತಾ ಇಲ್ಲ. ಈ ಹಿಮ್ಮುಖ ನಡಿಗೆಯ ಪರಿಣಾಮ ದುರಂತ ಮುಂದಿನ ದಿನದಲ್ಲಿ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮ್ಮ ಚರ್ಚೆಯನ್ನು ಮುಗಿಸ್ತಿದ್ದೀವಿ. ನಮಸ್ಕಾರ, ಮತ್ತೆ ನಾಳೆ ಭೇಟಿ ಆಗ್ತೀವಿ ನಾನು ಮತ್ತು ವೆಂಕಟರಮಣಗೌಡ ಇನ್ನೊಂದು ವಿಷಯದೊಂದಿಗೆ. ಎಲ್ಲರಿಗೂ ಕೂಡ ಶುಭರಾತ್ರಿ.